ಅಡುಗೆ ಏನು ಮಾಡೋಣತೆ? ಅಯ್ಯೋ, ನೆನ್ನೆ ಮೊನ್ನೆ ಅಲ್ಲವ ಒಂದ್ಸಾರಿ ತಿಂದು ತಿಂದು ಸಾಕಾಗದೆ, ಹೋಗು ಉಪ್ಸಾರು ಮಾಡೋಗು. ಬೆಳೆ ಕಾಳಕನಾ? ಉಳ್ಳಿ ಬೆಳೆ ಇಲ್ವಲೇ, ಉಳ್ಳಿ ಬೆಳೆ ಸಾರು ಮಾಡೋಗು. ಉಳ್ಳಿ ಬೆಳೆ ಜಾಸ್ತಿ ಇಲ್ಲ, ಒಂದು ನಾಲ್ಕವೆ. ಇವಾಗ ಮಾಡಿದ್ರೆ ಈಗ ಒಂದು ಒಪ್ಪತ್ಗೆ ಆಗ್ಬೋದು ಅಷ್ಟೇ. ಅಯ್ಯೋ, ಮಾಡೋಗು, ಇದೊಂದು ಒಪ್ಪತ್ತಿಗೆ ಸಾಕಾಯ್ತದ್ಕಂತೆ. ಬೆಳಗ್ಗೆಗೆ ಏನಾರು ಮಾಡಿದ್ರೆ ಆಯಿತು. ಸರಿ ಬಿಡಿ. ಜಯಣ ಇಲ್ಲ, ಕಾಣಿಸ್ತಾನೆ ಇಲ್ವಲ್ಲ? ಅಯ್ಯೋ, ನಂಗೇನು ಹೇಳಿ ಕೇಳಿ ಹೋದರತೆ, ಅದೆಲ್ಲೋದ್ರೋ ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಇಲ್ಲೇ ಇದ್ರಪ್ಪ. ಈಗ ಒಂದು ಅರ್ಧ ಗಂಟೆಲಿ ಹೊಲ ಗಿಲಕ್ಕೆ ಹೋಗಿರ್ಬೇಕು ಅಂತ ಕಳಿ. ನಾನು ಆ ಕಡೆಯಿಂದಲೇ ಬತ್ತವನಪ್ಪ, ಹೊಲ್ತೋ ಕಾಣಲಿಲ್ಲ ನನಗೆ. ಹೆಂಗ ನಂಗೇನು ಗೊತ್ತು ಮತ್ತೆ, ಎಲ್ಲ ಹೋಗೋರ್ಕಂತ ತಗೊಳ್ಳಿ ಸುತ್ತಕ್ಕೆ. ಹ್ಞೂ ಸರಿ ಬಿಡು, ಬತ್ತನೆಲ್ಲ ಕೇಳಿದ್ರಾಯ್ತು. ಅವನಿಗೆ ಮನೆ ಕೆಲಸ ಅಂದರೆ ಕಂಡೋರ್ ಕೆಲಸ ಅನ್ಕೊಬಿಟ್ಟವನೆ. ಮನೆ ಕೆಲಸ ಮಾಡೋಕ್ಕೆ ಹಿಂದು ಮುಂದೆ ನೋಡ್ತಾನೆ. ತಿರ್ಗಾಕ್ ಬಿಡು ತಿರ್ಗಕ್ಕೆ. ಅವ ಹಿಂಗೇನು ಸತ್ತಿ ಸಾಲ್ತದ ಎಲ್ಲಾಕ ಒಯ್ನೇ ಬಿಡ್ತಾನಲ್ಲ ಇವನು. ಅಲ್ಲ, ನೀವು ಹಿಂಗೂ ಮಾತಾಡ್ತೀರಿ ಹಂಗೂ ಮಾತಾಡ್ತೀರಿ. ಏನಾರ ನಿಮ್ಮ ಮಗಂಗಂದ್ರೆ ಬರ್ರಂತ ಬರ್ತೀರಿ ಜಗಳಕ್ಕೆ, ತಿರ್ಗಾ ನೋಡಿ ಏನು ಒಪ್ಪಿಸ್ತಾ ಇದೀರಿ ಅಂತ. ನಾನೇನು ಹೇಳನೆ, ನಿಮ್ಮ ಮಗ ಬತ್ತಾನಲ್ಲ ಕೇಳ್ಕೊಳ್ಳಿ ನಿಮ್ಮ ಮಗನೇ. ಸರಿ ಬಿಡ್ಲೆ, ಅದಕ್ಕೆ ಯಾಕಂಗಾಡಿ ಯಾರು ಅನ್ನ ತಡನೆಯ ಬರ್ರಂತ ಬಂದ್ಬಿಡ್ತಾಳೆ. ಅಯ್ಯೋ, ನೀವು ಹೇಳಿದ್ಕಂಗ ಅನ್ನಪ್ಪ. ಹಾಂ ಸರಿ. ಉಪ್ಸಾರ್ ಖಾರವ ಒಣಮೆಣ್ಸಿಕಾಯ್ದಾರಿಲ್ಲ ಹಸಿ ಮೆಣಸಿಕಾಯ್ದಾರಿಲ್ಲತೆ? ಹಸಿ ಮೆಣಸಿಕಾಯ್ದೆ ಹರಿ, ಆವತ್ತು ಒಣಮೆಣ್ಸಿಕಾಯ್ದನೆ ಮಾಡಿದಿ. ಹಸಿ ಮೆಣಸಿಕಾಯಿನ ಹೋಗಿ ಅರಿಯಾಗು. ಮನೇಲಿ ಹಸಿ ಮೆಣಸಿಕಾಯಿ ಇಲ್ಲ ಕಣತೆ. ನೆನ್ನೆ ಹೇಳಿಲ್ವ ನಾನು ನಿಮಗೆ ಚಿತ್ರಾನ್ನಕ್ಕೆ ಹಸಿ ಮೆಣಸಿಕಾಯಿ ಇಲ್ಲ ಅಂತ? ಯಾರು ತಂದವ್ರೆ ಹಸಿ ಮೆಣಸಿಕಾಯ? ಅಂಗಡೀಲಿ ಇರಬೇಕು ಕಂತೆ, ಹೋಗಿ ತಗೊಬರೋಗಿ. ಏ ಊರಲ್ಲಿ ಮಾರಾರ, ಸಂತೆಗಿಂತೇಳಿ ತರಬೇಕು. ಅಂಗಡೀಲಿ ನಮ್ಮ ಊರ ಅಂಗಡೀಲಿ ಎಲ್ಲವ ಹಸಿ ಮೆಣಸಿಕಾಯಿ ಮಾರ್ತಾರೆ. ನಿನ್ನೆ ತಾನೇ ರತ್ನಕ ತಕೊಯ್ತಿದ್ಲು ಕೃಷ್ಣನ ಅಂಗಡೀಲಿ. ಓ ಕೇಳಿ, ನೀವು ನೋಡಿರಕ್ಕಿಲ್ಲಕಂತೆ, ಮಾರ್ತಾರ್ಕಂತೆ ಎಲ್ಲಾನು ಅವರು. ನಾನು ಯಾವತ್ತೂ ನೋಡಿಲ್ವಪ್ಪ ಒಂದು ತರಕಾರಿ ಮಾರದ. ಓಕೆ ಹೇಳ್ತೀನಿ ಇರು, ಇದ್ರೆ ತಗೊಬತ್ತೀನಿ, ಇಲ್ಲ ಅಂದರೆ ಒಣಮೆಣ್ಸಿಕಾಯ್ದನ್ನೇ ಅರಿವೆ. ಇನ್ನೇನಾದರೂ ಬೇಕಾ? ಇನ್ನೆಲ್ಲ ಅವೇ, ಜೀರಿಗೆ ಒಂದು ಸ್ವಲ್ಪ ಅವೇ, ಜೀರಿಗೆನೂ ಹಸಿಮೆಣ್ಸಿಕಾಯಿ ತಗೊಬರೋಗಿ. ಹಾಂ ತರ್ತೀನಿ ಬಿಡು, ಹೋಗೋದೇನು ಮಾಡ್ಕೋ ಹೋಗು. ಆದ್ರೂ ನಮ್ಮ ಮನೆ ಗಂಡಸ್ರು ಸರಿ ಇಲ್ಲ ಬಿಡು. ಏ ನೀ ಈ ಕಡೆ ನಿಮ್ಮ ಅಪ್ಪನೂ ಇಲ್ಲ, ನಿನ್ನ ಗಂಡನೂ ಇಲ್ಲ, ಎಲ್ಲಿ ತಿರ್ಗಕ್ಕೆ ಹೋದಾರೋ ಕಾಣೆ ಕಣವ. ಇವ್ರು ಹುಡ್ಕೋದೇ ಒಂದು ಕೆಲಸ ಆಗ್ಬಿಟ್ಟೈತೆ ನನಗೆ. ಐಕ್ಲೆಲ್ಲ ಓ ಈಗಲೂ ಆಟ ಆಡ್ತಿರ್ಬೇಕು ಕಣತೆ ಅಲ್ಲೇ ಒಳ ಹೊರಗಡೆ. ಕೂಗಿ ಹಾಲ್ನಾರ ಕೊಡ್ತೀನಿ, ಹಾಲನ್ನು ಕುಡ್ದಿಲ್ಲ ಮುಂಡೆವು. ರಜೆ ಇದ್ಬಿಟ್ರೆ ಬರೀ ತಿರ್ಗದೆಯ, ಬರೀ ಕುಣಿತವೆ. ಸರಿ ಬಿಡು, ಕಳಿಸ್ತೀನಿ. ಸರಿ, ಒಂದೊಂದು ಬಿಸ್ಕೆಟ್ ಪಟ್ನವ ತಗೊಟ್ಬಿಟ್ಟು ಕಳ್ಸತ್ತೆ. ನನ್ನ ಹತ್ರ ದುಡ್ಡಿಲ್ಲ ಕಣ್ಲೆ, ನೋಡ್ತೀನಿ ಬಿಡು, ಸಾಲಾಗಿಲ್ಲ ಹೇಳ್ಬಿಟ್ಟು ತಗೊಡ್ತೀನಿ. ಸರಿ ಆಯಿತು.